ಅಲ್ಲ, ನಾ ಪ್ರೀತಿ ಮಾಡೋ ಜ್ಯೋತಿಗೆ ನಾನು ಪೊಲೀಸಲ್ಲ, ಒಬ್ಬ ಕಳ್ಳ. ನನಗೆ ಮನೆ ಒಂದು ತಗಡಿನ ಸೀಟ್ ಮನೆ ಐತಂತ ಆಕಿಗೆ ಗೊತ್ತಿಲ್ಲ. ಅದು ಗೊತ್ತಾತಂದ್ರೆ ನನಗೆ ಮದುವೆ ಆಕ್ಕಳನ? ಹ್ಞೂ, ನಾ ಪೊಲೀಸ್ ಅಂತ ತಿಳ್ಕೊಂಡು ನಾನು ಹಿಂದೆ ಬಿದ್ದಾಳಾಕಿ. ನಾನು ಆಕೆಗೆ ಎಷ್ಟು ಮೋಸ ಮಾಡಕತ್ತೀನಿ, ಆದ್ರೆ ನನ್ನ ನಿಜವಾದ ಪ್ರೀತಿ ಐತಿ ಆಕೆ, ನಾನು ನಿಜವಾಗ್ಲೂ ಇಷ್ಟಪಡಕತ್ತೀನಿ.
ಯಪ್ಪ ತರುಣ, ಎಲ್ಲೋಗಿದ್ದ ನನ್ನ ಮಗನ? ಕಂಡೇ ಇಲ್ಲವಲ್ಲಪ್ಪ.
ಯವ್ವ, ನಾನು ಒಂದು ಮುಖ್ಯವಾದ ಕೆಲಸಕ್ಕೆ ಹೋಗಿದ್ನಿ. ಈ ಮನೆಯಿಂದ ದೊಡ್ಡ ಅರಮನೆಗೆ ನೀನು ಹೆಂಗೆ ಕರ್ಕೊಂಡು ಹೋಗೋದು ಅನ್ನೋದು ಒಂದು ಮುಖ್ಯವಾದ ಕೆಲಸಕ್ಕೆ ಹೋಗಿದ್ನಿ.
ಏನು ಹೇಳಕತ್ತಿಯಪ್ಪ ನೀನು? ಹ್ಞೂ.
ಯವ್ವ, ನಾನು ಅದು ನಿನ್ನ ಮುಂದೆ ಏನು ಸತ್ಯ ಮುಚ್ಚಿಡೋದು, ನಾನೊಂದು ದೊಡ್ಡ ಶ್ರೀಮಂತರ ಹುಡುಗಿನ ಇಷ್ಟಪಟ್ಟಿದ್ದೇನೆ ಬೇ.
ಏನು ಹೇಳಕತ್ತೀವೋ ನನ್ನ ಮಗನ? ಇರಾಕ ಮನಿ ಇಲ್ಲ, ಹಾಂ, ಜನತಾ ಮನ್ಯಾಗದೇವಿ. ನೀ ನೋಡ್ರ ಕೆಲಸ ಇಲ್ಲ ಬಗಸಿಲ್ಲ, ಏನಿದು ನಿನ್ನ ಕತಿ?
ಯವ್ವ, ಏನು ಮಾಡಲಿ ಬೇ, ನಾನು ಹಿಂಗೆ ರೋಡ್ ಗೋಡ್ ಹಾಕ್ಕೊಂಡು ಈ ಥರ ರೆಡಿ ಆಗೋದು, ಈ ಥರ ಇರೋದು ಆ ಹುಡುಗಿಗೆ ಗೊತ್ತಿಲ್ಲ ಬೇ. ನಾನು ದೊಡ್ಡ ಶ್ರೀಮಂತ ಮತ್ತು ಆಸ್ತಿವಂತ ಅದೀನಿ, ಹಂಗೆ ನನಗಪ್ಪ ಅವ್ವ ಎಲ್ಲ ಅದಾರ, ಮತ್ತು ನಾನು ಪೊಲೀಸ್ ಅದೀನಿ ಅಂತ ಆಕಿ ತಿಳ್ಕೊಂಡಾಳ.
ಅಯ್ಯೋ ಶಿವನಿ, ಎಷ್ಟರ ಸುಳ್ಳು ಹೇಳಿದ್ಯಾ ಮಗನ? ಇದ್ದದ್ದು ನಿಜ ಹೇಳಿರ ಒಪ್ಕೊಂಡಾರ ಒಪ್ಕೊಂಡಿತ್ತನ ಹುಡುಗಿ. ನಾಳೆ ಹುಡುಗಿ ಬಂದು ಇಲ್ಲಿ ಜೀವನ ಮಾಡಿತ್ತನ. ನೀ ಇದು ಮಾಡೋದು ಸರಿಯೇನ?
ಯವ್ವ, ನಾ ಏನು ಮಾಡಲಿ ಬೇ, ನಾವು ಒಮ್ಗಿಲೆ ದೊಡ್ಡ ವ್ಯಕ್ತಿ ಆಗ್ಬೇಕಂತಂದ್ರೆ ನಾವು ಏನಾದರೂ ಒಂದು ಸುಳ್ಳು ಹೇಳಬೇಕಾ ಯವ್ವ? ಇದನ್ನು ಹೆಂಗಾದರೂ ಮ್ಯಾನೇಜ್ ಮಾಡ್ತೀನಿ ಬೇ, ಹೆಂಗಾದ್ರೂ ನನ್ನ ಕೆಲಸ ಹೋತು ಅಂತ ನಾನು ಹೇಳ್ತೀನಿ. ಆಮೇಲೆ ನಮ್ಮದು ಆಸ್ತಿ ಅಂತಸ್ತು ಎಲ್ಲ ದೋಚ್ಬಿಟ್ರು, ನಾನು ಒಬ್ಬರನ್ನ ದೊಡ್ಡ ಕೈದಿನ ಅರೆಸ್ಟ್ ಮಾಡಿದ್ನಿ, ಎಲ್ಲ ಸೇರಿ ನನ್ನ ಮನೆ ಮುಗಿಸ್ಬಿಟ್ರು, ನಮ್ಮ ಮನೆಯವ್ರನ್ನೆಲ್ಲ ಕೊಂದುಬಿಟ್ರು, ನನ್ನ ತಾಯಿ ನಾನು ಇಬ್ಬರೇ ಉಳಿದು ಅಂತ ಅವಳ ಮುಂದೆ ಕಣ್ಣೀರು ಹಾಕ್ತೀನಿ ಬೇ. ಸ್ವಲ್ಪ ದಿನ ಕಾಣೆ ಹಾಕ್ತೀನಿ, ಎಲ್ಲಿ ಹೋದ ನನ್ನ ತರುಣ್ ಅಂತ ಅವ್ಳು ಹುಡ್ಕಾಡಬೇಕು. ಹುಡ್ಕಾಡಾದ್ಮೇಲೆ ಆಮೇಲೆ ಎಲ್ಲ ನನ್ನ ಪರಿಸ್ಥಿತಿ ಹಿಂಗಾಯಿತು ಅಂತ ಅವಳಿಗೆ ಹೇಳ್ತೀನಿ. ಆವಾಗ ನಂದೆಲ್ಲ ಹೋಯಿತು ಅಂತ ಹೇಳ್ತೀನಿ. ಅವಾಗ ಅವಳು ನನ್ನ ಪ್ರೀತಿನ ಒಪ್ಕೋತಾಳೆ ಬೇ, ಒಪ್ಕೋತಾಳೆ.
ಯಪ್ಪ, ಇದೇನು ಪಿಕ್ಚರ್ ಅನ್ಕೊಂಡಿದ್ಯೇನ? ಹಾಂ, ಪಿಕ್ಚರ್ದಾಗಿನ ನೋಡಿ ಮಾಡ್ತಿರ್ತೀಯಲ್ಲ ಹಂಗೆ ಅನ್ಕೊಂಡಿದ್ಯೇನ? ಅಲ್ಲಪ್ಪ, ಇದು ನಿಜ ಜೀವನ, ಪಿಕ್ಚರ್ ಅಲ್ಲ. ಅಲ್ಲಿ ಇದೆಲ್ಲ ನೋಡಿ ಹಂಗನ ಮಾಡ್ತಾನಂತ ಅನ್ನೋದು ಸರಿಯಲ್ಲ ನನ್ನ ಮಗನ. ನಾ ಹೇಳೋದು ಕೇಳು. ಏನು?
ಏನಾರ ಒಂದು ಮಾಡ್ಬೇಕು ಬಿ, ಏನಾರ ಒಂದು ಮಾಡಿತಿರ್ತೀನಿ. ಯವ್ವ, ಹೊಟ್ಟೆ ಮನ್ಗಂಡು ಹಸ್ತತ್ ಬಿ, ನಂಗೆ ತಿನ್ನಕ್ಕೆ ಏನಾರ ಕೊಡ್ಬಿ, ನಾ ಇಲ್ಲೇ ಕುಂಡಿರ್ತನು. ಇದು ಬಾಡಿಗೆ ಹೆಂಗೆ ಬಿ, ಬಾಡ್ಗೆ ಕೋಟ, ಬಾಡ್ಗೆ ಪ್ಯಾಂಟ, ಮತ್ತು ಆಕಿನ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಅಡ್ಡಾಡಿಸಿ ಆಕಿನ ಸುತ್ತಾಡ್ಸ್ಕೊಂಡು ಬರೋಕೆ ಸಾಕಷ್ಟು ಒಂದು ಏನಿಲ್ಲ ಅಂದ್ರೂ 10,000 ಮೇಲೆ ಹೋಗ್ಯಾವ ಬಿ. ಅದಕ್ಕೆ ಅವ್ನ ಹೆಂಗಾರ ಹೊಂದಿಸ್ಬೇಕು ಈಗ. ನಾನು ಅಷ್ಟೇ ಇದನ್ನು ಮಾಡ್ತೀನಿ ಯವ್ವ. ನೀನಾರ ಒಂದು 5,000 ಇದ್ರೆ ಕೊಡ್ಬಿ, ಅಲ್ಲಿ ಸಾಲ ಮಾಡಿದ್ನಿ.
ಯಪ್ಪ ನನ್ನ ಮಗನ, ನಿಂಗೆ ಸಾಲ ಇಸದ್ ಕೊಟ್ಟು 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 ನನಗೆ ಹತ್ತಾರು ಸಂಘನ್ಯಾಗ ಸಾಲಾಗಿದಾವಪ್ಪ. ಆಗೋದಿಲ್ಲಪ್ಪ ನನಗೆ, ಆಗೋದಿಲ್ಲ ನನ್ನ ಮಗನ. ಎಲ್ಲಾರ ದುಡಿ, ಏನಾರ ಮಾಡಪ್ಪ. ಹ್ಞೂ, ಏನಾರ ಒಂದು ಮಾಡು. ಸೈಕಲ್ ರಿಪೇರಿ ಮಾಡೋ ಅಂಗಡಿ ಇಡ್ತಾನಂತೆ, ಅದನ್ನು ಮಾಡಲಿಲ್ಲ. ಇದ್ದದ್ದು ಟೈರ್ ಪೈರ್ ಎಲ್ಲ ತಂದು ಹಂಚಿನ ತಗಡಿನ ಮೇಲೆ ಹೋಗೋದು ಕುಂತಿ. ಹಾಂ, ಅದು ನಾಯಿ ಸಾಕಿ ಅದರಿಂದ ಏನೋ ಉಪಯೋಗ ಮಾಡ್ತಾನಂತೆ. ಆ ನಾಯಿ ನೋಡಿದ ಅದಕ್ಕೆ ಕೂಳು ಹಾಕೋದು ನಮಗೆ ಬರಾಗೈತಿ. ಏನು ಮಾಡ್ತಾನಂತೆ ಆ ನಾಯಿನ?
ಯವ್ವ, ಅದು ಒಂದು ನಮ್ಮಂಗೆ ಜೀವಿ ಬಿ, ಅದು ಇರಲಿ ಬಿಡು. ಅಲ್ಲ, ನಾವೇನು ಯಾರಿಗೇನು ಪಾಪ ಮಾಡಕತ್ತಿಲ್ಲ, ನಾ ಏನಕ್ಕೆ ಮೋಸ ಮಾಡತ್ತಿಲ್ಲ ಬಿ, ನಿಜವಾಗ್ಲೂ ಆಕೆ ಪ್ರೀತಿ ಮಾಡಕತ್ತೀನಿ, ಆಕೆ ನಿಜವಾಗ್ಲೂ ಮದುವೆನ ಆಕೇನೆ. ಆದ್ರೆ ಯವ್ವ, ಸುಳ್ಳು ಹೇಳೇನಷ್ಟ ಆಕೆ ಹೆಂಗೆ ಅಂದ್ರೆ ನಾ ಬಡವದನಂದ್ರೆ ನಾನು ತಿರುಗಿ ನೋಡ್ತೇನೆ ಬೇ. ನಾ ಹಿಂಗೆ ರೆಡಿ ಆಗೋದಕ್ಕೆ, ಹಿಂಗೆ ಫ್ಯಾಷನಬಲ್ ಆಗಿರೋದಕ್ಕೆ ಆಕೆ ನಾನು ದೊಡ್ಡ ಶ್ರೀಮಂತ ಅನ್ಕೊಂಬಿಟ್ಟ ಬೇ. ಇದು ಕೊಳ್ಳಾಗಿಂದು ಬಂಗಾರ ಚೈನ್ ಅನ್ಕೊಂಡಾಳ, ಇದನ್ನ 200 ರೂಪಾಯಿ ಕೊಟ್ಟು ತೊಗೊಂಡು ಹೋಗಿದ್ದಾನೆ ಅಂತ ಆಕೆ ಗೊತ್ತಿಲ್ಲ. ಮತ್ತೆ ಇಂಥದ್ದು ಇದು ಬೆಳಗಾಗಕ್ಕೆ ಇನ್ನೊಂದು ತೊಗೊಂಡಿರ್ಕೋಬೇಕು ನಾ.
ಯಪ್ಪ, ಏನೋ ಮಾಡಕ್ಕೆ ಹೋಗಿ ಏನೋ ಮಾಡಿಗಿಡಿ ನನ್ನ ಮಗನ. ಹ್ಞೂ, ಹುಷಾರಾಗಿರು.
ಯಪ್ಪ ನನ್ನ ಮಗನ ಒಂದಿಟ್ಟು ಅನ್ನ ಸಾರ ತೊಗೊಂಬರ್ತಾನೆ.
ಯಾಕೆವ್ವ ರೊಟ್ಟಿ ಅದು ಮಾಡಿಲ್ಲ ಬೇ, ಪಲ್ಯ ಅದು ಇಲ್ಲನ?
ಯಪ್ಪ ಪಲ್ಯ ಮಾಡಾಕ ರೇಷನ್ ಬೇಡ ನಮ್ಮ ಮನ್ಯಾಗ, ಒಂದಿಟ್ಟು ಕಾಯಿ ಪಲ್ಯ ಇಲ್ಲ ಯಪ್ಪ, ಎಲ್ಲಿಂದ ಪಲ್ಯ ಮಾಡಲಿ? ರೊಟ್ಟಿ ಮಾಡಾಕ ಜೋಳ ಇಲ್ಲ, ಹಿಟ್ಟಿಲ್ಲ, ರಾಗಿ ಹಿಟ್ಟಿಲ್ಲ, ಅಕ್ಕಿ ಹಿಟ್ಟಿಲ್ಲ, ಎಲ್ಲಿಂದ ಮಾಡಲಿ ನನ್ನ ಮಗನ? ತಿನ್ನಾಕ ತುತ್ಕೂಳಿಲ್ಲ, ಅದನ್ನ ಮಾಡಿ ಇದನ್ನ ಮಾಡಂದ್ರೆ ಎಲ್ಲಿಂದ ಮಾಡಲಿ? ನೀ ಹೋದ್ರೆ 4 ದಿನ ಹತ್ತಿಂದತ್ತ ಇತ್ತು ಸಂತಿ ಚಿಂತಿಲ್ಲ, ಆಯ್ತು ರೇಷನ್ ಚಿಂತಿಲ್ಲ, ಮನೆ ಬಾಳೆದು ಗೊತ್ತಿಲ್ಲ, ಏನು ಮಾಡಲಿ ಹೇಳ ನನ್ನ ಮಗನ ಒಬ್ಬಾಕೆ ನಾನು. ನನಗೆ ನೀನು ಹರಿದ ವಯಸ್ಸ ದುಡ್ಡು ತಂದು ಹಾಕಾಕ ಏನೋ ಒಂದು ದೇವ್ರ ಐದೊಂದು ಮನೆ ಕೊಟ್ಟಾನ. ಯಾವಾಗಾರ ಒಂದಿಟ್ಟು ರೊಕ್ಕ ಕೊಟ್ಟದ್ದು ನಾ ದೊಡ್ಡ ಪುಡಿಗಾಸಿದೆ, ಅಟ್ ಪುಡಿಗಾಸು ಕೂಡಿಟ್ಟು ಮನೆ ಲೈಟ್ ಬಿಲ್ಲ ನೀರಿನ ಬಿಲ್ಲ ತುಂಬ್ತಾನೆಪ್ಪ. ಅದನ್ನ ಬಿಟ್ಟು ಕಾಸ ಇದನ್ನೆಲ್ಲ ಮಾಡು ಸಂತಿ ಮಾಡಂದ್ರೆ ಎಲ್ಲಿಂದ ಮಾಡಲಿ ನನ್ನ ಮಗನ? ನೋಡಿಪ್ಪ ದುಡ್ಕೊಂಡು ಬಂದು ಕೊಟ್ರೆ ರೇಷನ್ ತಂದ ನಾನು ಹಾಕಿ ಮಾಡ್ತೇನೆಪ್ಪ. ತಿನ್ನಾಕ ಮನ್ಯಾಗ ರೇಷನ್ ಇಲ್ಲಪ್ಪ, ಅವ್ರು ಇವ್ರು ಯಾವಾಗ ಏನರ ಕೊಡ್ತಾರನ, ಇವ ಏನರ ಹಬ್ಬ ಹುಣ್ಣಿಮೆ ಬರ್ಲೇವ ಆಜು ಬಾಜುದಾರ ಏನರ ತಂದು ಕೊಡ್ತಾರನ ಅಂತ ಕಾಯ್ತಿರ್ತೇನೆ. ನಿನ್ನೆ ಬಾಜುದಾಕಿ ಒಂದಿಟ್ಟು ಸಿರಾ ಒಂದೀಟ ಪಲ್ಯ ಚಪಾತಿ ಕೊಟ್ಟಿದ್ಲು, ಅದೇನೋ ಬೂತ್ರೊಟ್ಟೆ ಅಂತಪ್ಪ ಕೊಟ್ಟಿದ್ಲು. ಅದನ್ನು ಸಂಚಾನ ಒಂದು ಈಟ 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 ತಿನ್ನೆಯಪ್ಪ, ಏನೂ ಮಾಡಲಿಲ್ಲ. ಇವತ್ತು ಒಂದೀಟ ಇವ್ರ ಮನೆಗೆ ಹಿಂಗೆ ಏನು ಮಾಡ್ತಾರೆ, ಸುಮ್ಮ ಒಂದು ದಿವಸ ಅಕ್ಕಿ ಕೊಡುವ ಅಂತ ಕೇಳಕ್ಕೆ ಹೋದ್ನಿ ರೇಷನದ್ದು. ಆಕಿ ಪಾಪ ಒಂದು ಪಾವ ಕೊಟ್ಟ ಬಿಟ್ಲು. ಅದಕ್ಕೆ ಒಂದಿಟ್ಟು ಅನ್ನ ಒಂದು ಟೊಮೊಟೊ ಹಣ್ಣು ಕೊಡುವ ಅನ್ನಿ ಕೊಟ್ಲು. ನೀರು ಹಾಕಿ ಅಡ್ ಖಾರ ಅಡಿಯಕ್ಕೂ ಸಕ್ಕರೆ ಹಾಕಿ ಸಾರು ಮಾಡಿದಾನೆ ಯಪ್ಪ.
ಹೌದನ ಬೇ? ಯವ್ವ ನಂಗೆ ಇಷ್ಟು ಕಷ್ಟ ಇರೋದು ಗೊತ್ತಿರಾಕಿಲ್ವೇ. ಆತ್ ಬೇ, ನಾ ಎಲ್ಲಾರು ದುಡಿಯಾಕಾದ್ರೂ ಹೊಕ್ಕನ್ ಬೇ, ದುಡ್ದು ಏನಾರ ಮಾಡೇ ಮಾಡ್ತೇನೆ. ಯವ್ವ ನೀ ಏನು ಚಿಂತೆ ಮಾಡಬೇಡ, ಎಲ್ಲಾರ ಕೆಲ್ಸಕ್ಕೆ ಹೋಗ್ಕನ್ ಗಪ್ಪಿ.
ಅಟ್ ಮಾಡಪ್ಪ, ಕೆಲಸಕ್ಕೆ ಹೋಗಿ ಒಂದು ಒಳ್ಳೆ ಹೆಸರು ತೊಗೊಂಡು ಬಾ. ತೊಗೊಂಡು ಬಂದು ಆ ಹುಡುಗಿನ ಮದುವೆ ಆಗ, ನಾ ಬ್ಯಾಡ ಅನ್ನೋದಿಲ್ಲ. ಇಲ್ಲೇ ನಮಗೆ ತಿನ್ನಾಕ ಬಡ್ದಾಡತ್ತವು ನೋಡ್ರ, ದೊಡ್ಡ ಶ್ರೀಮಂತರ ಮನೆ ಹುಡುಗಿ ಅಂತಿ. ನಾ ಹಿಂದಾಗಡೆ ಇಲ್ಲಿ ನಿಂದ್ರದ ಓಡಿ ಹೋತಂದ್ರೆ ನಿಂದು ಮಾನ ಮರ್ಯಾದೆ ಹೋತ, ನಮ್ಮ ಮನೆ ಮಾನ ಮರ್ಯಾದೆನೂ ಹೊಕ್ಕತಿ, ಆ ಹುಡುಗಿದರ ಜೀವನ ಹಾಳಾಗಿ ಹೊಕ್ಕತಿಪ್ಪ. ಅದಕ್ಕೆ ನಾ ಹೇಳಾಕತ್ತೀನಿ, ಹುಡುಗಾಟದ ಬುದ್ಧಿ ಬಿಟ್ಟ ಚಂದಂಗೆ ರೀತಿ ನಡ್ತಿ ಕಲ್ಕುರ ನನ್ನ ಮಗನ.
ಹ್ಞೂ ಆಯ್ತು, ಇನ್ನು ಪ್ರವಚನ ಸಾಕಾತು, ಹೋಗಿ ತೊಗೊಂಬ್ರೋಗಿ ನನ್ನ ಸರ ಹೊಟ್ಟೆ ನನಗೆ ಉಂಡ ಇದನ್ನ ಅತ್ತ ಅಲ್ಲಿ ಅಂಗಿ ಕೊಟ್ಟು ನಾನು ಅರಿ ಬೆಲೆ ಅದಾವ, ಬಾಡ್ಗಿ ಕೊಟ್ಟದ್ದು ಅವು ಪೊಲೀಸ್ ಅಂಗಿನೂ ಬಾಡ್ಗಿನ ಅದಾವ, ಅವನು ಎಲ್ಲ ಕುಡ್ಸಿ ಹೋದ ಕೊಟ್ಟು ಕಾಸ ಮತ್ತೆ ಹೊಳ್ಳಿ ನಾನು ಅರ್ಬಿ ಹಾಕೊಂಬರ್ಬೇಕು ನಾ.
ಹ್ಞೂ ಆತಪ್ಪ.
ತರುಣ ಏ ಬಾಲೆ ಮಚ್ಚ, ಏನು ಈ ಕಡೆ ಬಂದೆ? ಏನಿಲ್ಲಲೇ, ಹಂಗೆ ಬಂದು ನಾನು. ಏನು ಭಾಳ ದಿವಸ ಕಂಡೇ ಇಲ್ಲ, ಈ ಕಡೆ ಹೋಗಿದ್ದಿ? ನಿಮ್ಮವ್ವ ಏನೋ ಪ್ರವಚನ ಚಾಲೂ ಮಾಡಿದ್ಲ, ಅದಕ್ಕೆ ಕೇಳಿಸ್ಕೊಂತ ನಿಂತೀನಿಪ್ಪ. ಏನು ಮಾಡಿದೆ ಬಡ್ತಾನ ಬಾಳೆ, ನಮ್ಮ ಅವ್ವ ತನ್ನ ಕಷ್ಟ ಹೇಳ್ತಾಳ, ನಾ ಪ್ರವಚನ ಅಂತನಷ್ಟ. ಹ್ಞೂ ಏನಿಲ್ಲ, ಮತ್ತೇನಾರ ಡೀಲ್ ಅದು ಐತನ? ಹ್ಞೂ ಒಂದು ಡೀಲ್ ಐತಿ, ನಾವೆಲ್ಲ ಕೆಚ್ಚ ಹಾಕಿದೇವಿ, ನೀವು ಹ್ಞೂ ಅಂದ್ರೆ ರೆಡಿ. ಏನದು? ಒಬ್ರು 2 ದಿನ ಆಯಿತು, 2-3 ದಿನ ಗಾಡಿ ಬಾಗಲ್ದಾಗ ಹತ್ತಕತ್ತಾರ. ಅದು ನೋಡಿದ್ವಿ ಗಾಡಿ ಪೆಟ್ರೋಲ್ ಖಾಲಿ ಆಗೈತೆ ಅಂತ ಅನ್ಸತೈತಿ. ಅದನ್ನು ಲಾಕು ಮಾಡಿಲ್ಲ ಅವರು, ನಾವು ನೋಡ್ಕೊಂತಾನೆ ಅದೀವಿ. ಅದನ್ನ ಎತ್ತಿ ಬಿಡೋಣ, ಮಾರಿರ ಏನಿಲ್ಲ ಅಂದ್ರೂ ಒಂದು 5,000 ಬರ್ತೈತಿ, ನಿನಗೂ ಮನೆಗೆ ರೇಷನ್ ಆಕೈತಿ. ಏನಂತಿ? ಹಂಗಂತೀಯ? ಆಯ್ತಾಯ್ತು, ಅಷ್ಟು ಮಾಡೋಣ. ಇನ್ನು ಸಂಜೆಗೆ ಎತ್ತಿ ಪ್ಲೇಟ್ ಮುರಿದು ಬೇರೆ ಪ್ಲೇಟ್ ಕೂರಿಸಿ ಗಾಡಿ ಮಾರಿಬಿಡೋಣ. ಗಾಡಿ ಡಾಕ್ಯುಮೆಂಟ್ಸ್ ಕೇಳಿದ್ರೆ ಏನು ಮಾಡೋದು? ಏ ಕಳ್ತಾರಂತ ಹೇಳಿರ ತಗೋರು. ಆಯಿತು, ಸಂಜೆಗೆ ನಾನು ಬರ್ತೀನಿ. ಇವತ್ತು ಅರ್ಬಿ ಕೊಡೋದಾವ ಕೊಟ್ಟು ಬರ್ತೇನೆ. ನಮ್ಮವ್ವ ಉಣ್ಣಾಕ ಅನ್ನ ಸರ ತೊಗೊಂಬರ್ತಾಳ, ಉಂಡು ಹೋಗ್ತೇನೆ, ಹೊಟ್ಟಸ್ತೈತಿ.
ಹ್ಞೂ ಆಯ್ತು ಹಂಗಾರೆ. ನೋಡಿ ಹಿಂಗೆ ತಂದು ಟೈರ್ ಪೈರ್ ಒಗಿತಿಲ್ಲ ಮನೆ ಮೇಲೆ ಹಳಿಯೋದು, ಅವ್ನು ನಾಳೆ ನಮ್ಮ ಮೇಲೆ ಅನುಮಾನ ಬರ್ತಾವೆ. ಅವನ್ನೆಲ್ಲ ಒಗಿಬೇಡ, ತೆಗೆದು ಒಗಿಯವನು. ಅವೆಲ್ಲ ಆಗೋಲ್ಲ, ನಮ್ಮ ಪಿತ್ರಾರ್ಜಿತ ಆಸ್ತಿ ಅವು, ನಮ್ಮ ಮನೆ ಮೇಲೆ ಇರಬೇಕು. ಹ್ಞೂ ಹ್ಞೂ ಆಯಿತು, ಮತ್ತು ಸಂಜೆ ಮುಂದೆ ಫೋನ್ ಹಚ್ಚ, ಹೋಗಿಬಿಡು. ಹ್ಞೂ ಹ್ಞೂ ಆಯಿತು. ಏ ರಾಜ, ಕಮ್ ಯಾರ್, ಕಮ್ ಕಮ್, ಅಲ್ಲೇನು ಮಾಡ್ತಾಯಿದ್ದೀ? ಬಾ ಬಾ, ಇಲ್ಲಿ ಕುಂದ್ರ ಬಾ ಬಾ ರಾಜ. ವೆರಿ ಗುಡ್, ಹಿಂಗೆ ಮಲ್ಕೋ. ಮತ್ತೆ ಎದ್ದು ಹೋದ್ರೆ ನಿನ್ನ ನಿನ್ನ ನೋಡಿ ನೀನು ಅವ್ವ ಬೈದಕ್ಕೂ ನೀ ಮಾಡೋದಕ್ಕೂ ಸಾಟಿ ಆಗ್ಬಿಡ್ತೈತಿ. ಸುಮ್ಮನೆ ಮಲ್ಕೋ, ಎದ್ದು ಹೋಗ್ಬೇಡ. ಐ ನಿಂದ್ರು ರಾಜ, ನನ್ನ ಮಾತೇ ಕೇಳಲ್ಲ ಅಂತತಿ. ಅಲ್ಲಿ ರಾಣಿ ನೋಡಿರ್ಬೇಕು, ಅದಕ್ಕೆ ನನ್ನ ಮಾತು ಕೇಳ್ದೆ ಹೋಗುತ್ತೆ ಬರುತ್ತೆ ಮಲ್ಕೊಳುತ್ತೆ. ಏನೋ ರಜಾ ನಿಂದಿರ್ತಿಲ್ಲ Raja, come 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 come. ನೀನು ನಾನು ಈ ಸಲ ಮಾತು ಕೇಳತ್ತಿಲ್ಲ. ಯಾವುದಾದ್ರೂ ರಾಣಿಗಿನಿ ಸಿಕ್ಲೇನೋ? ಹ್ಞೂ ಬರ್ತೀಯಾ, ಸುಸ್ತಾತ ಮಲ್ಕೋತೀಯಾ, ಮತ್ತೆ ಹೋಗ್ತೀಯಾ? ಏನು ಲೈನ್ಗಿನ್ ಹೊಡೆಯತ್ತೆ ಏನು? ಹ್ಞೂ ನನಗೆ ಫಾಸ್ಟ್ ಆಗಿದೆಯಾ?
ಪುಟ್ಟಕ್ಕ, ಈಗ ಎಷ್ಟು ಆಗ್ಬಿತ್ತು ನಿನಗೆ? ಯವ್ವ, ನನಗೆ ನನ್ನ ಮಗಳ ಚಿಂತೆ ಹತ್ತೈತಿ, ನಿನಗೆ ಎಷ್ಟು ಆಗ್ಬಿತ್ತು ಅಂತ ಹತ್ತೈತನ? ಅಯ್ಯಯ್ಯ, ಆಕೇನು ಬಿಡು, ಇದಕ್ಕೆ ಹೋಗ್ಯಾಳಂತಿ ಪ್ರವಾಸಕ್ಕೆ ಮತ್ತಾಕಿ ಬಂದ ಬರ್ತಾಳ. ಈಗ ಈ ಹೊಟ್ಟೆಗಿನ ಖುಷಿಂದ ಹೇಳವ, ಎಷ್ಟು ತಿಂಗಳು ಆತೀಗ? ಯವ್ವ, 3 ತಿಂಗಳು ಮುಗ್ಯಾಕ ಬಂತ್ವಿ, 4ರಾಗ ಬೀಳ್ತೈತಿ ನಾ ನಾಳೆಗೆ.
ಅಲ್ಲ, ಎಷ್ಟು ಲಘು ನಾಲ್ಕರಾಗ ಬಿಡಾಕತ್ತಿ? ನನಗರ ಕೂಸು ಹೊಟ್ಟೆ ಮುಡೈತ್ ಮುಡೈತ್ ನಿನಗೆ, ನನಗೆ ಹುಷಾರಾಗಿ ಎದ್ದು ಕುಂತು ಬಿಟ್ಟು ನೋಡ್ ನಾ.
ಅಯ್ಯ, ಜ್ಯೋತಿ ಬಂದು ಇಲ್ಲೇ ನಿಂತಾಳಲ್ಲ. ಜ್ಯೋತಿ ಬಂದೇನೋ? ಜ್ಯೋತಿ, ಅಲ್ಲ ನೀನು ನಾಳೆ ಬರ್ತಾನಂತ ಹೇಳಿದ್ದಲ್ಲ, ಮತ್ತೆ ಇವತ್ತು ಯಾಕೆ ಬಂದಿ? ಯವ್ವ, ನನ್ನ ಫ್ರೆಂಡ್ಸ್ ಎಲ್ಲ ಅದಲ್ಲ, ಅವ್ರ ಮನ್ಯಾಗ ಯಾರೋ ಒಬ್ರ ಮನ್ಯಾಗ ಅವ್ರ ರಿಲೇಷನ್ದವ್ರು ತಿರ್ಕೊಂಡ್ರಂತ, ಹಾಗಾಗಿ ಲಘು ಹೋಗೋಣ ಹೋಗೋಣ ಅನ್ನಕತ್ಬಿಟ್ರೆ ನಿಂದ್ರಲಿಲ್ಲ ಬೇ, ಅದಕ್ಕೆ ಕ್ಯಾನ್ಸಲ್ ಮಾಡ್ಕೊಂಡು ಬಂದ್ಬಿಟ್ವಿ ಇವತ್ತನ. ನಾಳೆ ಬರೋದಿತ್ತ, ಮತ್ತು ಅವ್ರ ಮನ್ಯಾಗ ತೀರ್ಕೊಳ್ಳೋಣ ಅಂದ್ರೆ ಫೋನ್ ಹೋತು, ಆಕಿ ನಿಂದ್ರಲಿಲ್ಲ ಬೇ. ಮತ್ತು ಆಕಿ ಒಬ್ಬಾಕಿ ಹೋದ್ಲಂದ್ರೆ ನಾವು ಮತ್ತೆ ಏನಿರೋದು, ಪಾಪಕ್ಕೆ ಒಬ್ಬಾಕೆ ಹೆಂಗೆ ಹೋಗ್ಕಳಂತೆ ಬಂದ್ಬಿಟ್ಟು ಬೇ. ಅಯ್ಯೋ ನನ್ನ ಮಗಳ, ಚಲೋ ಆತ್ ಬಿಡವ್ವ. ನನಗರ ನನ್ನ ತಲೆಯಾಗ ನಿಂದ ಕುಂತಿತ್ತು ನೋಡು, ಯಾವಾಗ ಬರ್ತಾಳ ಯಾವಾಗ ಏನು ಮಾಡ್ತಾಳ ಅಂತ. ಬಂದೆಲ್ಲ ಚಲೋ ಆತು. ನಡಿ ನಡಿ, ಕೈಕಾಲು ಮುತ್ತಕೊಂಡು ನಡಿ, ಊಟಕ್ಕೆ ಹಚ್ತೇನೆ. ಯವ್ವ, ನಂಗೆ ಹಸು ಇಲ್ಬೇ. ನಾನು ಈಗ ಬರುವಾಗ ನಾ ಅಲ್ಲೇ ಹೋಟೆಲ್ದಾಗ ಚಾ ಕುಡ್ಕೊಂಡು ಬಂದು, ಅವ್ರ ಆ ಕಡೆ ಹೋದ್ರು, ನಾವು ಈ ಕಡೆ ಚಾ ಕುಡ್ಕೊಂಡು ನಾವು ನಮ್ಮ ಇವ್ರು ಗೆಳತಿಯರು ಬಂದು ಬೇ. ಹೌದೇನ? ಹ್ಞೂ ಆಯ್ತವ. ನೀನು ಕೈಕಾಲು ಮುತ್ತು ತಗೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡು. ಹ್ಞೂ.
ಯವ್ವ, ಟ್ರಿಪ್ ಹೆಂಗೆ ಎಂಜಾಯ್ ಮಾಡ್ರಿ ಮಗಳ?
ಯಪ್ಪ, ಫಸ್ಟ್ ಕ್ಲಾಸಾಗಿ ಎಂಜಾಯ್ ಮಾಡಿದ್ದು. ನನಗರ ಮಸ್ತ್ ಎಂಜಾಯ್ಮೆಂಟ್ ಆತಪ್ಪ. ಸರಿ, ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೇನೆಪ್ಪ, ನಂಗೆ ಭಾಳ ಸುಸ್ತಾಗೈತಪ್ಪ. ಕುಂತು ಕುಂತು ನನಗರ ಗಾಡಿ ಒಳಗೆ ಕುಂದ್ರದ ಕುಂದ್ರದ ಎಲ್ಲಿ ಪ್ಲೇಸ್ ಬರ್ತಾವ ಅಲ್ಲಿ ಇಳಿದು ನೋಡ್ದೆ ನೋಡ್ದೆ, ಹಿಂಗಾಗಿ ನನಗೆ ಭಾಳ ಸುಸ್ತಾಗೈತಿಯಪ್ಪ. ನಾನು ಮತ್ತೆ ಸಾಯಂಕಾಲ ಇಲ್ಲಾಂದ್ರೆ ನಿಂಗೆ ಹಿಂದಾಡೆ ಸಿಗ್ತೇನೆ.
ಹ್ಞೂ ಆಯ್ತವ್ವ, ಹೋಗು.
ಈಗಿನ ಹುಡುಗರು ಅಂತಾವೋ ಏನೋ, ಒಂದಿಟ್ಟು ಅಡ್ಡಾಡಿ ಬಂದ್ರೆ ಸುಸ್ತಾಕತ್ತಂತ ನೋಡು. ಅಲ್ಲ, ನಾವು ಮೊದಲು ಹೊಲಕ್ಕೆ ಹೋಗಿ ಅಯ್ಯೋ ಬಾಗಿ ನಿಂತು ಹೊಲ್ದಾಗ ಕಳೆ ತೆಗೆದು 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 ಸಂಜೆ ಮುಂದೆ ಬರುವ ಕೈ ಕಾಲಿಲ್ಲೇ ಬರ್ತಾವಂತೆ ಕೆಲಸ. ಕಟ್ಗೆ ಮಾಡಿ ಕಟ್ಗೆ ಕಟ್ಕೊಂಡು ಮನೆಗೆ ಬರ್ತಿದ್ದು. ಮನೆಗೆ ಬಂದಾರ ಅಂದ್ರೆ ದನ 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 ಮತ್ತೆ ಬಂದು ನೀರು ಕಾಯಿಸಿ ಎಲ್ಲರಿಗೂ ನೀರು ಅನಿಸಿ ನೀರು ಜಳಕಕ್ಕೆ ಇಟ್ಟು ಕಾಸು ಹೊಲದಿಂದ ಬಂದಾರಿಗೆಲ್ಲ ಅಂತ ಕೆಲಸ. ಮತ್ತು ಹೊಳ್ಳಿ ಅಡ್ಗೆ ಮಾಡಿ ಅವ್ರಿಗೆಲ್ಲ ಉಣ್ಣಾಕ ಹಚ್ಚಿ ಬಾಂಡೆ ತೀಕಿ ಹಾಸ್ಗೆ ಮಾಡಿ ಅಯ್ಯೋ ಕೆಲಸ ಬಗಸಿ ಏನಂತೀಯವ್ವ. ಈಗಿನವ್ರು ಬರೀ ಅಡ್ಡಾಡಿ ಬಂದು ಕುಂತು ಅಡ್ಡಾಡಿ ಬಂದು ಬ್ಯಾಸರ ನೋಡಯ್ಯವ್ವ. ಅಯ್ಯೋ ದೇವ್ರೆ, ಈಗಿನ ಹೆಂಗೈತೋ ಕಾಲಮಾನ. ಇಲ್ಲಿ ನೋಡ್ರಿ, ನಮ್ಮ ರಾಜ್ಕುಮಾರ್ ಅನ್ನೋರ ಸಾಂಗ್ ಹೆಂಗೆ ಹಾಕಿದಾನಂತ ನಿಮಗೆ ಕೇಳಿಸ್ತಿರ್ಬೋದು. ಅದು ಇಲ್ಲೇ ತೇರನೆಳೆಯೋರು ಜಾತ್ರೆಗೆ ಅಂತ ರಾಜ್ಕುಮಾರ್ ಅನ್ನೋರು ಹೆಂಗೆ ಆಡ್ತಾ ಇದ್ದಾರೆ.
ಮ್ಯೂಸಿಕ್ ಬರಾಕತ್ತೈತಿ ಈಗ. ನಿಮ್ಗೆ ಜ್ಯೋತಿ ಜೀವನದಾಗ ಏನು ಹಿಂಗೆ ಅಂತ ಅನ್ಕೊಂಡಿರ್ಬೋದು, ಅದಾಗೋದೆಲ್ಲ ನಿಜವಾಗ್ಲೂ ಇರ್ತೈತಿ. ನೋಡ್ಕೊಂತ ಹೋರಿ, ಮುಂದೆ ಕತಿ ಹೆಂಗೈತಿ ಗೊತ್ತಾಕೈತಿ. ಅದು ದೇವ್ರದ್ದು ಹಾಡು ಹಚ್ಬಿಟ್ಟಾರ, ಅದ್ರೊಳಗೆ ಅದು ಮ್ಯೂಸಿಕ್ ಬಂದ ಬರಾಕತ್ತೈತಿ. ನಾನು ಎಷ್ಟು ಅವಾಯ್ಡ್ ಮಾಡತ್ತೀನಿ, ಎಲ್ಲ ಕದ ಹಾಕಿದ್ದೀನಿ, ಅದು ಬಂದ ಬರಾಕತ್ತೈತಿ. ಈ ಥರ ಬ್ಯಾಕ್ಗ್ರೌಂಡ್ ತೊಗೊಂಡದಕ್ಕೆ ಯಾರು ವೀಡಿಯೋ ಜಾಸ್ತಿ ನೋಡೋದೇ ಇಲ್ಲ ನೋಡಿರಿ.